Hello everyone, welcome to Chaithra Kannada vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತಿನ ಬ್ಲಾಗ್ನ ನಾನು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಮಗಳನ್ನ ಸ್ಕೂಲಿಗೆ ಬಿಟ್ಟು ಬಂದು ಆಲ್ರೆಡಿ ನಾವು ವಾಕಿಂಗಿಗೆ ಬಂದಿದ್ದೀವಿ. ಇಲ್ಲಿ ಇವತ್ತು ಫೌಂಟೇನ್ ಆನ್ ಮಾಡಿದ್ದಾರೆ, ಚೆನ್ನಾಗಿ ಬರ್ತಿದೆ ಇವತ್ತು. ಯಾರ್ಯಾರು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಎಲ್ಲರೂ. ನಾವೀಗ ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ನಾವು ಹೊರಡೋ ಟೈಮಿಗೆ ಕರೆಕ್ಟಾಗಿ ಮಳೆನೂ ಸ್ಟಾರ್ಟ್ ಆಯಿತು. ಡ್ರಿಸಲ್ ಆಗ್ತಾ ಇದೆ ಆಲ್ರೆಡಿ. ಅದು ಫುಲ್ ನಿಲ್ತಾನೂ ಇಲ್ಲ ಮಳೆ, ಜೋರಾಗೂ ಬರ್ತಾಯಿಲ್ಲ, ಸುಮ್ಮನೆ ಡ್ರಿಸಲ್ ಆಗ್ತಾನೇ ಇದೆ ಬೆಳಗಿಂದ ಹೀಗೇನೆ. ಈ ಸಣ್ಣಗೆ ಹನಿ ಬೀಳ್ತಿರೋದಕ್ಕೂ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಒಂದು ಕಾಫಿ ಕುಡಿಯೋಣ ಅಂತ ಬಂದ್ವಿ. ನಮ್ಮ ಯಜಮಾನ್ರು ಕಾಫಿ ಎಲ್ಲ ಆರ್ಡ್ರ್ ಮಾಡೋಕೆ ಹೋಗಿದ್ರು. ಕಾಫಿ ಜೊತೆ ಹಾಗೆ ವಡೆನೂ ತೊಗೊಂಬಂದಿದ್ದಾರೆ, ಉದ್ದಿನ ವಡೆ. ಚಳಿಗೆ ಚೆನ್ನಾಗಿರುತ್ತಂತಾರೆ ಮಳೇಲಿ ಅಂದ್ಬಿಟ್ಟು ತೊಗೊಂಬಂದಿದ್ದಾರೆ. ಅವ್ರಿಗೆ ಆ ಥರ ಸಾಂಬಾರು ಕುಡಿಯೋದಂದರೆ ಹೆವಿ ಇಷ್ಟ. ಅವ್ರು ಸಾಂಬಾರು ಡಿಪ್ ತೊಗೊತಾರೆ ಆ್ಯಕ್ಚುಲಾಗಿ. ನನಗೆ ಸಾಂಬಾರು ಡಿಪ್ ಇಷ್ಟ ಆಗಲ್ಲ, ಅದಕ್ಕೆ ನಾರ್ಮಲಾಗೆ ತಂದರು. ವಡೆ ಅಂತೂ ಸಖತ್ತಾಗಿತ್ತು. ವಡೆ ತಿಂದ್ಬಿಟ್ಟು ಕಾಫಿ ತೊಗೊಳ್ಳೋಣ ಅಂತ ಬಂದೆ. ಇಲ್ಲಿ ಕಾಫಿ ಅಂತೂ ಸಖತ್ತಾಗಿರುತ್ತೆ, ಸ್ಟ್ರಾಂಗಾಗಿ ಮಾಡ್ತಾರೆ ಇಲ್ಲಿ, ಚೆನ್ನಾಗಿರುತ್ತೆ ಇಲ್ಲಿ ಕಾಫಿ. ಅದಕ್ಕೋಸ್ಕರನೇ ಇಲ್ಲಿ ಬರೋದು ನಾವು. ಅಲ್ಲೇ ಹೋಟ್ಲ್ ಎದುರುಗಡೆನೇ ಒಂದು ಮರ ಇದೆ, ಗಸಗಸೆ ಮರ. ನನ್ನ ಮಗಳಿಗೆ ಈ ಗಸಗಸೆ ಅಂದರೆ ಸಖತ್ ಇಷ್ಟ. ಅದಕ್ಕೆ ನಾನು ಒಂದೆರಡು ಕಿತ್ಕೊಂಬಂದೆ. ಅಲ್ಲಿ ಸ್ವಲ್ಪ ಕೆಳಗಡೆ ಇರೋದನ್ನೇ ಕಿತ್ಕೊಂಬಂದೆ. ನಮ್ಮ ಯಜಮಾನ್ರು ಅಂತಿದ್ರು, ಏನು ಕಿತ್ಕೊತೀಯ ಬಾ ಅಂತ. ಅವಳಿಗೆ ಇಷ್ಟ ಅನ್ನೋದಕ್ಕೋಸ್ಕರ ಕಿತ್ಕೊಂಬಂದೆ ಒಂದೆರಡು. ಮನೆಗೆ ಬಂದು ಆಮೇಲೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಾನೆಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ಸ್ನಾನ ಮಾಡಿ ಈಗ ದೇವ್ರ ಪೂಜೆ ಎಲ್ಲ ಮುಗಿಸಿ ಮತ್ತೆ ಅವ್ನು ಕರ್ಕೊಂಬರಕ್ಕೆ ಹೋಗಬೇಕು. ನಾವು ಹಾಗೆ ಊರಿಗೆ ಹೋಗ್ತೀವಿ ಇವತ್ತು. ಸೊ ಹಾಗಾಗಿ ಎಲ್ಲ ಪೂಜೆ ಎಲ್ಲ ಮಾಡಿಬಿಡೋಣ ಅಂದ್ಬಿಟ್ಟು ಬೇಗ ಬಂದು ಸ್ನಾನ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮಾಡಿ ದೇವ್ರ ಮನೆ ರೆಡಿ ಮಾಡಿಬಿಟ್ಟು ಪೂಜೆ ಮಾಡಿದ್ದೀನಿ.
ನಾನು ಸಹ ರೆಡಿಯಾಗಿದ್ದೀನಿ ಇವಾಗ. ಇನ್ನೇನು ಅವಳು ಕರ್ಕೊಂಬರಕ್ಕೆ ಹೋಗ್ಬೇಕು, ಟೈಮ್ ಆಗಿದೆ ಆಲ್ರೆಡಿ ಟ್ವೆಲ್ ಆಗ್ತಾ ಬಂತು. ಇವತ್ತು ಲೇಟೇ ಆಗ್ತಿದೆ ಸ್ವಲ್ಪ, ಹೊರಡ್ತಾ ಇದ್ದೀವಿ ಈಗ. ಹಾಗೆಯೇ ನಮ್ಮ ಮನೆ ಹತ್ರ ಎರಡು ಬೆಕ್ಕು ಸೇರ್ಕೊಂಬಿಟ್ಟಿತ್ತು. ಆ ಬೆಕ್ಕಿನ ಮರಿನೂ ಸಹ ಎತ್ಕೊಂಡು ಹೋಗ್ತಾಯಿದ್ದೀವಿ. ಅಮ್ಮಮ್ಮನಲ್ಲಿ ಬಿಟ್ಟರೆ ಇರುತ್ತೆ ಅಂದ್ಬಿಟ್ಟು, ಊರಲ್ಲಿ ಇರುತ್ತೆ ಅಂದ್ಬಿಟ್ಟು. ಇಲ್ಲಿ ನಮ್ಮ ಗಾಡಿನೆಲ್ಲ ಪರಿಚಯ ಆಗ್ತಿದೆ, ಅದು ಸೀಟು ಕವರ್ನೆಲ್ಲ ಕಿತ್ತಾಕಿದೆ, ಅದಕ್ಕೆ ಎತ್ಕೊಂಡು ಹೋಗ್ತಾಯಿದ್ದೀವಿ. ಇಲ್ಲಿ ಆನ್ the way ಬರ್ತಾ ಆ ರೋಡ್ ಟ್ರಾಫಿಕ್ ಇರುತ್ತೆ ಅಂದ್ಬಿಟ್ಟು ಈ ರೋಡಲ್ಲಿ ಬಂದ್ವಿ. ಇಲ್ಲಿ ಏನೋ ಆಕ್ಸಿಡೆಂಟ್ ಆಗಿತ್ತು ಅನಿಸುತ್ತೆ, ಮೋಸ್ಟ್ಲಿ ಫುಲ್ಲು ಜಾಮ್ ಆಗಿದೆ. ಅದಕ್ಕೆ ರಿವರ್ಸ್ ಹಾಕ್ಕೊಂಡು ಬಂದ್ವಿ. ಮತ್ತೆ ಸ್ಕೂಲ್ ಹತ್ರ ಬಂದ್ವಿ. ಇನ್ನೇನು ನಾವು ಯಾವತ್ತೂ ಇಷ್ಟು ಲೇಟಾಗಿ ಬಂದೇ ಇಲ್ಲ, ಇವತ್ತೇ ಇಷ್ಟು ಲೇಟಾಗಿರೋದು. ಅಲ್ಲಿ ಆಕ್ಸಿಡೆಂಟ್ ಆಗಿ ರೋಡ್ ಬ್ಲಾಕ್ ಆಗಿದ್ದರಿಂದ ಲೇಟ್ ಆಯಿತು, ಇಲ್ಲಾಂದರೆ ಬೇಗನೆ ಬರ್ತಿದ್ವಿ. ಇವತ್ತು ಆಲ್ರೆಡಿ ಟ್ವೆಲ್ ತರ್ಟಿನೇ ಮೇಲೆ ಆಗಿದೆ ಟೈಮ್.
ಶಿಬಿ ಇಲ್ಲೋಡು ಶಿಬಿ, ನಿನ್ಗೂ ಗೊತ್ತಾ?
ಅವಳು ಕಾರಲ್ಲಿ ಬಂದಿದ್ದು ನೋಡ್ತಿದ್ದಂಗೆ ಓಡಿ ಬರ್ತಿದ್ದಾಳೆ ಇವತ್ತು. ಇವತ್ತು
ಹಾಯ್ ಬಂಗಾರಿ, ಇರು, ಹಿಂದಕ್ಕೆ ಹೋಗು, ಹಿಂದಕ್ಕೆ ಹೋಗು. ಏನಿದು ಶಿಬಿ? ನಿನಗಲ್ಲ, ನನ್ಗದು ಶಿಬಿ.
ಅವಳಂತೂ ಬೆಕ್ಕು ನೋಡ್ತಿದ್ದಂಗೆ ಫುಲ್ಲು ಖುಷಿ ಆಗ್ತಿದೆ. ಅವಳು ಬೆಕ್ಕಂದರೆ ಸಖತ್ ಇಷ್ಟ.
ಊರಿಗೆ ಹೋಗ್ಬಿಡೋಣ.
ಅದಕ್ಕೇ ನೀನು ಊರಲ್ಲಿ ಬಿಟ್ಟರೆ ಇರುತ್ತೆ, ಅದನ್ನು ಪಾಪ ಇಲ್ಲಿ ಏನು ಮಾಡುತ್ತೆ ಅಂದ್ಬಿಟ್ಟು ಎತ್ಕೊಂಡು ಹೋಗ್ತಾ ಇದ್ದೀವಿ.
ಬಾ ಕುಚ ಬಾ.
ಅಲ್ಲಡಮ್ಮ.
ಅದ್ ನೋಡ್ತು ಅವಯಿಂದ. ದೊಡ್ಡ ಶಿಬಿ ಒಂದು, ಚಿಕ್ಕ ಶಿಬಿ ಒಂದು. ಅಲ್ಲ ಮಗ್ನೆ, ನಾವು ಹಿಡ್ಕೊಂಬರೋದ್ ಬೇಡ ಅನ್ಕೊಂಬಂದ್ವಿ.
ಹಾ.
ಇವಾಗ ಊರಲ್ಲಿ ಬಿಟ್ಬಿಡ್ಬೇಕು.
ಯಾಕೆ?
ಏನ್ ಯಾಕೆ? ಆ ಊರಲ್ಲಿ ಬಿಡಕ್ಕೆ ಹಿಡ್ಕೊಂಡು ಹೋಗ್ತಿರೋದು.
ಆ ಊರ್ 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 ಬಿಟ್ಬಿಟ್ಟು ಆಮೇಲೆ ತಗೊಂಡ್ಬಿಡಲ್ಲ.
ಊರಲ್ಲಿ ಬಿಡೋ ತಗೊಂಬರಲ್ಲ, ಇನ್ನೊಂದ್ ಸಿಗ್ಲಿಲ್ಲ.
ಯಾಕೆ? ಎಲ್ಲಿ?
ಇದಲ್ಲೇ ಇರ್ಲಿ, ಅಮ್ಮಮ್ಮ ಮನೆಯಲ್ಲೇ ಇರ್ಲಿ.
ನಾಯಿ ಕಚ್ಚೆ.
ನಾಯಿ ಹೆಂಗ್ ಕಚ್ಚಲ್ಲ? ಅಮ್ಮಮ್ಮ ಮನೆ ನಾಯಲ್ಲಿದೆ.
ಅಮ್ಮಂಗೆ ಹೇಳಂದ ನೀನು ಇದನ್ನ ಒಳಗೆ ಬಿಟ್ಕೊ, ಆಚೆ ಬಿಡ್ಬೇಡ, ನಾಯಿ ಕಚ್ಚುತ್ತೆ ಅಂತ.
ಚೀ ಕೀರ್ತಿ ಮನೇಲಿ ಇರುತ್ತೆ ಬಾ.
ಕೀರ್ತಿ ಮನೆಗೆ ಬಿಡಕ್ ಹೋಗ್ತಿದೀವ.
ಅವ್ರ ಮನೇಲಿ ಸಿಬಿ ಇದೆಯಲ್ಲ,
ಎಲ್ಲಾದ್ರೂ ಬಿಡೋಣ.
ಹಾ.
ಅವ್ರು ನೋಡ್ಕ
ಆ ಮನೇಲಿ ಒಂದ್ ಇದೆಯಲ್ಲ.
ಹಾ, ಅದಾಗಿಲ್ಲಲ್ಲ, ಅಲ್ಲಿ ಮಡಿ ಇಲ್ಲಲ್ಲ.
ಜೊತೆಲಿ ಇರ್ತವೆ. ಅದಕ್ಕೆ ಇದನ್ನ ಮರಿ ಇದ್ದಾಗ ಬಿಟ್ಬಿಡೋಣ,
ಇವೆ ಇವೆ ಇದ್ ಮಡಿ ಅಲ್ಲ, ಬಿಟ್ಬಿಡೋಣ ಅಲ್ಲಿ, ಏನ್ ಮಾಡಲ್ಲ.
ಸಾಕತ್ತದು.
ಇದು ಸಾಕ. ಇದಿರೋ ಚಿಕ್ಕದಿದೆ, ಇದು ದೊಡ್ಡದಾಗಿಲ್ಲ, ಇನ್ನೊಂದು ದೊಡ್ಡದು. ಪಾಪು,
ಅದು ಸಿಗ್ಲಿಲ್ಲ ಕಂದ, ಅದನ್ನು ಹಿಡ್ಕೊಂಬರ್.
ಅದೆಲ್ಲ ಹೋಗುತ್ತಮ್ಮ, ನಾಳೆ ಹಿಡ್ಕೊಂಡು ಹೋಗೋಣ ಅದನ್ನ. ಅದು ಅವತ್ತು ಹೋಗಿರೋ.
ಮಳೆ ಅಂತೂ ನಿಲ್ಲೇ ಇಲ್ಲ, ಆ ಡ್ರಿಸಲ್ ಆಗ್ತಾನೇ ಇದೆ ಇನ್ನು.
ಏ ಏ ಏ, ಸೀಬೆ ಬಿಡುತ್ತೆ. ನೀನ್ ಬೇಕಾಗ್ಬಿಡಪ್ಪ, ಸೀಬೆ ಬಿಡುತ್ತೆ ಎಲ್ಲ.
ಬ್ರೇಕ್ ಹಾಕಿದ್ರೆ ನಾವೆಲ್ಲ ಬೀಳ್ತೀವಿ.
ಬೇಕಾ? ಅಮ್ಮ ಬೇಕಾ? ಅಮ್ಮ ಬೇಕಾ? ಅಮ್ಮ ಬೇಕಾ?
ಏನಂತಮ್ಮ?
ಅಮ್ಮ.
ಅಮ್ಮ ಬೇಕಂತ ಮಲಗಿಸ್ತಿದ್ದಲ್ಲ, ಮಲಗಿಸು.
ಏನು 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 ನಿನ್ ಕತೆ ಏನು? ನಿನ್ ಕತೆ ಇಲ್ಲಿ ಇಲ್ಲ, ಚಟ್ನಿ ಕೊಡಿದ್ದೀರ, ಸೀಬೆ ತಾನೆ? ಮೆಲ್ಲ ಕೊಡ್ಸು. ಸೀಬೆ ಪುತ್ತ ಎಲ್ಲಿರುತ್ತೆ? ಕೆಳಗೆ ನೆಲ ಮೇಲೆ ಇರುತ್ತೆ. ಮಲ್ಕೊಂತೀವಿ ಮಲ್ಕೊಂತೀವಿ ಮಲ್ಕೊಂಡು
ಬಜಾರಿ.
ಅವಳಿಗೆ ಬೆಕ್ಕು ಸಿಕ್ಕಿದ್ರೆ ಇನ್ನೇನು ಬೇಡ, ಆರಾಮಾಗಿ ಆಡ್ಕೊಂಡಿರ್ತಾಳೆ. ಆದರೆ ನಮಗೆ ಭಯ, ಬೆಕ್ಕಿನ ಕೂದಲೆಲ್ಲ ಹೋಗಬಾರ್ದು ಅಂತಾರೆ ಹೊಟ್ಟೆ ಒಳಗಡೆ, ಅದಕ್ಕೇನೆ ಫುಲ್ ಖುಷಿ ಅವಳಿಗಂತೂ. ಅವಳಂತೂ ಅವ್ರ ಅಪ್ಪನ ಬೈತಿದ್ಲು, ನಿಧಾನಾಗಿ ಹೋಗಪ್ಪ, ನಾನು ಸೀಬೆ ಇಟ್ಕೊಂಡಿದ್ದೀನಿ, ಸೀಬೆ ಬಿದ್ದೋಗುತ್ತೆ ಅಂತ ಅವ್ರ ಅಪ್ಪಂಗೆ ಹೇಳ್ತಾನೆ ಇದ್ಲು. ಆಮಸ್ ಬಂದರೆ ಬ್ರೇಕ್ ಹಾಕ್ಬಾರ್ದಂತೆ, ಏನು ಮಾಡಬೇಡ, ನಿಧಾನವಾಗಿ ಹೋಗು ಅಂತ ಹೇಳ್ತಾಯಿದ್ಲು. ನಮ್ಮ ಹಳ್ಳಿ ವಾತಾವರಣ ಎಷ್ಟು ಚೆಂದ ಅಲ್ಲ. ನಮ್ಮ ಹಳ್ಳಿ ಬರ್ತಿದ್ದೆ ಹಿಂಗೇನೆ. ಆ ಬೆಂಗಳೂರಲ್ಲಿದ್ದರೆ ಟ್ರಾಫಿಕ್ಕು, ಸೌಂಡು, ಸೌಂಡ್ ಪೊಲ್ಯೂಷನ್ನು, ಅಲ್ಲಿದ್ದು ಇದ್ದು ಒಂಥರ ಅನಿಸುತ್ತೆ. ಈ ಹಳ್ಳಿ ವಾತಾವರಣಕ್ಕೆ ಬಂದರೆ ಎಷ್ಟು ಫ್ರೆಶ್ ಅನಿಸುತ್ತೆ ಅಲ್ಲ. ಆ ಕಡೆ ಈ ಕಡೆ ಪಕ್ಷಿಗಳು ಕೂಗೋದು ಎಷ್ಟು ಚೆನ್ನಾಗಿರುತ್ತೆ, ಮರಗಳು ನೋಡೋಕೆ ಒಂದು ಚೆಂದ. ಬಂದು ಎಲ್ಲ ಮುಗಿಸ್ಕೊಂಡು ನಾವಿವಾಗ ಸಂಜೆ ಸಂಜೆ ನೈಟೇ ಆಗಿದೆ, ಆಲ್ಮೋಸ್ಟ್ ಸೆವೆನ್ ಸೆವೆನ್ ತರ್ಟಿನೇ ಆಗಿದೆ.
ಬಾರ ಕೀರ್ತಿ.
ಪೂಜೆ ಮಾಡಿಸ್ಕೊಬರಕ್ಕಂದ್ಬಿಟ್ಟು ಹೋಗ್ತಿದ್ದೀವಿ. ಇವತ್ತು ಆಂಜನೇಯನಿಗೆ ಪೂಜೆ ಇದೆ, ಆಂಜನೇಯನ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ.
ಬಸ್ ಬಸ್ ಅದ್ ನೋಡು, ಬಸ್ ಬಸ್.
ಬಂದ್ವಿ ದೇವಸ್ಥಾನಕ್ಕೆ ಎಲ್ಲರೂ.
ಚಾಮಿ ಕೈ ಮುಗಿ ಕಂದಲ್ಲಿ.
ಏಯ್, ಫಸ್ಟ್ ಮಂಗಳಾರತಿ.
ಅವಳಿಗೆ ಹಿಂಗೆ ಜೋಕಾಲಿ ಆಡ್ಸೋದು ಅಂದರೆ ಇಷ್ಟ ಅವಳಿಗೆ. ದೇವ್ರಿಗೆ ಜೋಕಾಲಿ ಆಡಿಸ್ತಾ ಇರ್ತಾಳೆ ಯಾವಾಗಲೂ ಹೋದಾಗೆಲ್ಲ.
ಬಾ ಕಂದ.
ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆಯೇ ನಾವೆಲ್ಲ ಪ್ರಸಾದ ತಗೊಂಡು ಬಂದ್ವಿ. ಹಾಗೆಯೇ ಈ ಬ್ಲಾಗ್ನ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಬೆಳಗ್ಗೆಯಿಂದಲೇ ಸ್ಟಾರ್ಟ್ ಮಾಡಿದ್ದೀನಿ. ನಾವಿವತ್ತು ನಾನಿವತ್ತು ಸ್ಪೆಷಲಾಗಿ ಪೋರ್ಕ್ ಪಂದಿ ಕರಿ ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ಇದು ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀವಿ. ಫಸ್ಟಿಗೆ ಕೊಬ್ಬರಿ, ಒಣ ಕೊಬ್ಬರಿನೇ ಚೆನ್ನಾಗಿ ಹುರ್ಕೊಂಡು ತೆಗೆದಿಟ್ಕೊಂಡಿದ್ದೀವಿ, ಫುಲ್ ಪುಡಿ ಪುಡಿ ಮಾಡ್ಕೊಳ್ಳೋಕೆ ಅದನ್ನು. ಆಮೇಲೆ ಧನಿಯಾ ಪೌಡ್ರನ್ನ ಹಾಕ್ಕೊಂಡು ಹುರ್ಕೊತಾ ಇದ್ದೀವಿ. ನಾವು ಫಸ್ಟಿಗೆ ಸ್ವಲ್ಪ ಅಕ್ಕಿ ಮತ್ತು ಕಡಲೆಪಪ್ಪನ್ನ ಹುರಿದಿಟ್ಕೊಂಡಿದ್ದೀವಿ. ಅದು ಚೆನ್ನಾಗಿ ಫ್ರೈ ಆಗಬೇಕು, ಬ್ಲ್ಯಾಕ್ ಆಗೋ ಥರ ಹುರ್ಕೊಬೇಕು ಚೆನ್ನಾಗಿಯೇ. ನನ್ನ ತಂಗಿ ಹುರಿತಿದ್ದಾಗಲಿಂದ ಆಮೇಲೆ ನಮ್ಮ ಚಿಕ್ಕಮ್ಮ, ಅಂದರೆ ನಾವು ಅಕ್ಕ ಅಂತ ಕರೆಯೋದು ಅವ್ರನ್ನ, ನಾವೆಲ್ಲ ಜೊತೆಲೇ ಬೆಳೆದಿರೋದ್ರಿಂದ ಅಕ್ಕ ಅಂತಲೇ ಕರೆಯೋದು. ಅಕ್ಕ ಅಂದ್ಬಿಟ್ಟು ಅವರು ಹುರಿತಿದ್ದಾರೆ. ಹಾಗೆಯೇ ಈ ಕಡೆ ನಮ್ಮಮ್ಮ ಇಲ್ಲಿ ಆರತಿ ರೆಡಿ ಮಾಡ್ತಿದ್ದಾರೆ. ದೇವರಿಗೆ ಆರತಿ ಮಾಡಬೇಕಲ್ಲ, ನಾನ್ ವೆಜ್ಜಿಗಿಂತ ಮುಂಚೆ ಇದು ಆರತಿ ಮಾಡಿಬಿಡ್ತಾರೆ. ಅದಕ್ಕೆ ನಮ್ಮಮ್ಮ ಸ್ನಾನ ಮಾಡ್ಕೊಂಬಂದು ಆರತಿನೆಲ್ಲ ರೆಡಿ ಮಾಡ್ತಾ ಇದ್ದಾರೆ ಈ ಕಡೆ. ಧನಿಯಾ ಪೌಡ್ರು ಹುರ್ಕೊಂಡಿದ್ದಾಯಿತು. ಈಗ ಚಿಲ್ಲಿ ಪೌಡ್ರನ್ನ ಹಂಗೆ ಹುರ್ಕೊಬೇಕು, ಫುಲ್ಲು ಅದು ಬ್ಲ್ಯಾಕ್ ಆಗೋವರೆಗೂ ಹುರ್ಕೊಬೇಕು. ಆದರೆ ಚಿಲ್ಲಿ ಪೌಡ್ರು ಹುರ್ಕೊಬೇಕಾದ್ರೆ ಸಖತ್ತು ಘಾಟಾಗುತ್ತೆ, ನೋಡ್ಕೊಂಡು ಹುರ್ಕೊಳ್ಳಿ ನೀವು ಯಾರಾದರೂ ಮಾಡ್ಕೊಳ್ಳೋಂಗಿದ್ರೆ. ಆದರೆ ರೆಸಿಪಿ ಮಾತ್ರ ಸಖತ್ತಾಗಿತ್ತು. ಇದು ಫುಲ್ ಬ್ಲ್ಯಾಕ್ ಆಗೋ ಥರ ಹುರ್ಕೊಂಡು ಎತ್ತಿಟ್ವಿ. ಇದು ಬ್ಲೆಡ್ಡು, ಮೇಕೆದು ಬರುತ್ತಲ್ಲ ಬ್ಲೆಡ್ಡು, ಆ ಬ್ಲೆಡ್ ಇದು. ಆ ಮಗಳಿಗೆಲ್ಲರಿಗೂ ಇಷ್ಟನೇ ಬ್ಲೆಡ್ಡು. ನಾವೆಲ್ಲ ಸೇರಿದ್ರೆ ಇದೇ ರೀತಿಯೇ ತಿನ್ನೋದು ಸಹ. ಎಲ್ಲರೂ ಒಂದರಲ್ಲಿ ಹಾಕ್ಕೊಂಡು ತಿಂತಾಯಿದ್ವಿ. ನಮ್ಮ ಯಜಮಾನ್ರು ಅದನ್ನು ವೀಡಿಯೋ ಮಾಡ್ಕೊತಿದ್ರು, ಯಾವುದೋ ರೀಲ್ಸ್ ಮಾಡ್ತಾ ಅವರು ಅದನ್ನು ತಗೊಂಡು. ಬೆಳಗ್ಗೆನೇ ಮಾಡಿದರು ಬ್ಲೆಡ್ಡು, ಅದನ್ನು ತಿಂತಾಯಿದ್ದೀವಿ. ಎಲ್ಲರೂ ಹಸಿವು ಆಗ್ಬಿಟ್ಟಿದೆ ಅಂದ್ಬಿಟ್ಟು ಲೇಟಾಗಿತ್ತು ಬೇರೆ, ಆಲ್ರೆಡಿ ಟೆನ್ ಆಗಿತ್ತು. ಅಡುಗೆ ಎಲ್ಲ ಡೈರೆಕ್ಟಾಗಿ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ವಿ. ಲೇಟಾಗಿದೆ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಎಲ್ಲರೂ ಅಂದ್ಬಿಟ್ಟು ಒಂದೇ ಪ್ಲೇಟಲ್ಲಿ ಹಾಕ್ಕೊಂಡು ತಿನ್ಕೊತಾ ಇದ್ವಿ ಎಲ್ಲರೂ. ಎಲ್ಲರೂ ಜೊತೆ ಸೇರಿದ್ರೆ ಒಂಥರ ಖುಷಿ, ಎಲ್ಲರೂ ಒಟ್ಟಿಗೆ ಇದ್ದರೆ ಅದೊಂಥರ ಮಜವಾಗಿರುತ್ತೆ. ಅದಕ್ಕೆ ಹೇಳೋದು ಜಾಯಿಂಟ್ ಫ್ಯಾಮಿಲಿ ಇರಬೇಕು ಅಂತ. ಆದರೆ ಬ್ಲೆಡ್ ಮಾತ್ರ ಸೂಪರಾಗಿತ್ತು, ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿತ್ತು. ನಮ್ಮ ಅಕ್ಕನೇ ಮಾಡಿದ್ದು, ಅವರು ನಾವು ಅಡುಗೆ ಮಾಡ್ತಿದ್ವಿ, ಅವರು ಮಾಡಿರೋ. ಇವತ್ತು ನಮ್ಮ ಮನೇಲಿ ಅಡುಗೆ ಮೇಕೆ ಸಾಂಬಾರು, ಹಾಗೆ chicken gravy, semi gravy, pork ಪಂದಿ ಕರಿ ಮಾಡಿದ್ದೀವಿ. ಕೆಲವೊಬ್ಬರು ಪೋರ್ಕ್ ತಿನ್ನಲ್ಲ, ನಾವು ಪೋರ್ಕ್ ತಿಂತೀವಿ, ಅದರಲ್ಲೇನಿಲ್ಲ.
ಕೀರ್ತಿ ಈ ಕಡೆ ಬಾರೆ.
Same same but different.
ಹಾ.
ನಾವೀಗ ಎಲ್ಲರೂ ನಲ್ಡಮ್ಮ ಚಪ್ಲಮ್ಮ ಅಂತ ನಾವು ಇದಕ್ಕೆ ಆರತಿ ಮಾಡಿರೋದೀಗ. ಅದಕ್ಕೆ ಹೋಗ್ತಾ ಇದ್ದೀವಿ, ಪೂಜೆ ಮಾಡಿಸ್ಕೊಂಬಂದ್ಬಿಡ್ಬೇಕು ಅಂದ್ಬಿಟ್ಟು. ಅಲ್ಲಿ ಕೋಳಿ ಕುಯ್ತಾರೆ, ಅದಕ್ಕೆ ಮುಂಚೆನೇ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಬೇಕು.
ಕೆಲವೊಂದು ಅದು ಅಂಟಿರ್ತದೆ. ಗಾಳಿ ಹೊಡೆದೋಗ್ಲೆಲ್ಲ ಬಾಯಿಗೆ ಬರ್ತಾವ.
ಪಪ್ಪ ರಿವರ್ಸ್ ಹಾಕೊಂಬರಕ್ ಹೋದ್ರು. ಇಲ್ಲಿ ನೋಡಿ, ಮೂಗುತಿ ಸುಂದರಿ ಯಾರಮ್ಮ? ಮೂಗುತಿ ಸುಂದರಿ.
ನನ್ನ ಮಗಳು ಆರತಿ ಓದ್ಕೊಬೇಕು ಅಂತ ರೆಡಿಯಾಗಿದ್ದಾಳೆ. ಹೋದ ವರ್ಷನೂ ಅವಳೇ ಓದ್ಕೊಂಡಿರೋದು, ಈ ವರ್ಷನೂ ಅವಳೇ.
ಏನಂತ ಅವಾಗಿಂದ ಹಿಡ್ಕೊಂಡಿದ್ದೆ ಕಣೆ, ಪಕ್ಕದಾಗೇನೋ ಹೋಗೈತಷ್ಟೇ. ಎಲ್ಲ ಕುಯ್ದಾರಲ್ಲ ಇತ್ತೆ.
ಬೆಸ್ಟ್ ನನ್ನ ಬೆಲ್ಟ್ ಹಾಕೊಂಡೆ.
ಪೂಜೆ ಎಲ್ಲ ಮುಗಿಸ್ಕೊಂಬಂದು ಆಮೇಲೆ ಊಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಈಗ ಸಂಜೆ ಎಲ್ಲರೂ ಅಂತ್ಯಾಕ್ಷರಿ ಆಡ್ತಾ ಇದ್ದೀವಿ. ಎಲ್ಲರೂ ಸೇರಿಕೊಂಡು ಎಲ್ಲರೂ ಸೇರಿಕೊಂಡ್ರೆ ಒಳ್ಳೆ ಮಜಾ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದು ಮರೆಯಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. Thank you.